DGP Ramachandra Rao ರಾಸಲೀಲೆ video viral ಪ್ರಕರಣ. ಬೆಳಗಾವಿ ಮೂಲದ ಪ್ರಾಧ್ಯಾಪಕಿ ಜೊತೆ ಡಿಜಿಪಿ ರಾಸಲೀಲೆ. ಪತಿ ಹಾಗೂ ಪತ್ನಿಯ ನಡುವೆ ಗಲಾಟೆ ಆಗಿತ್ತು. ಇದೇ ಕಾರಣಕ್ಕೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದ ಮಹಿಳೆ ಠಾಣೆಯಲ್ಲಿ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಕ್ಕಿರಲಿಲ್ವಂತೆ. ಬಳಿಕ ಹಿರಿಯ ಪೊಲೀಸ್ ಅಧಿಕಾರಿ ರಾಮಚಂದ್ರ ರಾವ್ರನ್ನ ಭೇಟಿಯಾಗಿ ನ್ಯಾಯ ಕೇಳಬೇಕು ಅಂತ ಬಂದಿದ್ರಂತೆ. ಈ ವೇಳೆ ಮಹಿಳೆಯನ್ನ ಮಿಸ್ಯೂಸ್ ಮಾಡ್ಕೊಂಡಿರೋದು ಡಿಜಿಪಿ ಅಂತ ಹೇಳಲಾಗ್ತಾ ಇದೆ. ತನಿಖೆ ಆಗಬೇಕಾಗತ್ತೆ ಇನ್ನು ಈ ಪ್ರಕರಣದಲ್ಲಿ ಏನೇನು ಕತೆ ಇದೆ ಅಂತ. ಯಾಕಂದರೆ ಈ ಪ್ರಕರಣದಲ್ಲಿ ಮೂರ್ನಾಲ್ಕು ದೃಶ್ಯಗಳಿಗಿದೆ, ಮೂರು ದೃಶ್ಯಗಳೇನೋ ಇದೆ. ಸೊ ವಿಡಿಯೋ ಮಾಡಿದವರು ಅವರು ಯಾರು, ಯಾತಕ್ಕಾಗಿ ವಿಡಿಯೋ ಮಾಡಿಕೊಂಡ್ರು, ಏನು ಕತೆ, ಇದರಲ್ಲಿ ಇರುವಂಥ ಮಹಿಳೆ ಏನೋ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ, ಗಂಡ ಹೆಂಡತಿ ಸಮಸ್ಯೆ ಆಗಿತ್ತು ಅಂತ. ನ್ಯಾಯ ಕೇಳಕ್ಕೆ ಬಂದಾಗ ಈ ಥರದ್ದೊಂದು ಆಗಿದೆ ಅಂತಂದರೆ ಅವತ್ತೇ ಅವ್ರು ಧ್ವನಿ ಎತ್ತಬೇಕಾಗಿತ್ತು. ಯಾಕೆ ಧ್ವನಿ ಎತ್ತಿರಲಿಲ್ಲ ಅನ್ನೋದೊಂದು ಪ್ರಶ್ನೆ. ಜೊತೆಗಿದು ಹಳೆ ವಿಡಿಯೋ ಅಂತ ಒಂದು ಕಡೆಯಲ್ಲಿ ವಾದ ಇದೆ, ಜೊತೆಗಿದ್ದು ನಾನು ಅಲ್ವೇ ಅಲ್ಲ ಅಂತ ಅವ್ರು ಬೇರೆ ವಾದ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಪ್ರಕರಣ ಒಂಥರ ತಲೆ ತಗ್ಗಿಸುವಂಥ ಪ್ರಕರಣ ಪೊಲೀಸ್ ಇಲಾಖೆಗೆ. ಒಬ್ಬ ಹಿರಿಯ ಅಧಿಕಾರಿಗಳಾದವರು ಜವಾಬ್ದಾರಿಯಿಂದ ವರ್ತಿಸಬೇಕಾಗತ್ತೆ. ಇವ್ರ ಕೆಳಗಡೆ ತುಂಬ ಜನ ಅಧಿಕಾರಿಗಳು ಬರ್ತಾರೆ, ಏನು ಗೌರವ ಕೊಡ್ತಾರೆ ಅಥವಾ ಅವ್ರು ನಿಮ್ಮಿಂದ ಕಲಿಯೋದಾದ್ರೂ ಏನು? ವಯಸ್ಸು, ಹುದ್ದೆ ಎಲ್ಲವೂ ಚೆನ್ನಾಗೇ ಇತ್ತು, ಅನುಭವ ಇತ್ತು, ಆದರೆ ಒಂದು ಘನತೆ ಮತ್ತು ಗೌರವವನ್ನು ಕಾಪಾಡ್ಕೊಳ್ಬೇಕು ಅನ್ನೋದು ಅರ್ಥ ಆಗಲಿಲ್ಲ ಅಂತ ಕಾಣಿಸುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಸ್ಪೆಂಡ್ ಮಾಡಿದ್ದಾರೆ. ಬಟ್ ಈ ವಿಡಿಯೋ ವೈರಲ್ ಆಗ್ತಾ ಇದೆ, ಜೊತೆಗೆ ಇದಕ್ಕೆ ತನಿಖೆ ಆಗಬೇಕು ಅನ್ನೋದು ಕೂಡ ಹೆಚ್ಚಾಗ್ತಾ ಇದೆ. ಈ ವಿಡಿಯೋದಿಂದ ಸಾಕಷ್ಟು ರೀತಿಯಾದಂಥ ಪ್ರಶ್ನೆಗಳು ಹುಟ್ಕೊಳ್ತಾ ಇರೋದು. ಬಟ್ ಈಗ ಸಿಗ್ತಿರೋ ಮಾಹಿತಿ ಆಕೆ ಏನೋ ನ್ಯಾಯ ಕೇಳಕ್ಕೆ ಬಂದಿದ್ರು ಅಂತ.